ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ 63ನೇ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ಸಂಜೆಯ ಹೇಳಿ ಕೂತ ಮೇಲೆ ಭೀಷ್ಮ ಎದ್ದೇಳ್ತಾನೆ, ಹಿಂದೆ ನನಗೆ ವೃಷ್ಣಿವಂಶದ ರಾಜರುಗಳ ಎದುರುಗಡೆಯಲ್ಲಿ ನಾರದರು ಹೇಳಿದ ಒಂದು ಕಥೆಯನ್ನು ಹೇಳ್ತೀನಿ ಕೇಳಪ್ಪ. ಬ್ರಹ್ಮನ ಸೇವೆಯಲ್ಲಿ ಬೃಹಸ್ಪತ್ಯಾಚಾರ್ಯರು, ಶುಕ್ರಾಚಾರ್ಯರು, ದೇವತೆಗಳು, ಆಮೇಲೆ ಗಂಧರ್ವರು, ಯಕ್ಷರು, ಮತ್ತು ಊರ್ವಶಿ ಮೊದಲಾದ ತುಂಬ ಜನ ಎಲ್ಲರೂ ಅವನನ್ನು ಸುತ್ತುವರೆದು ಬ್ರಹ್ಮನನ್ನು ಆರಾಧಿಸ್ತಾ ಇರಬೇಕಾದ್ರೆ ಪಕ್ಕದಲ್ಲಿ ತೇಜಸ್ವಿಗಳಾದಂತಹ ಇಬ್ಬರು ಯುವಕರು ಹೋಗ್ತಾರೆ. ಅವರುಗಳನ್ನು ಅವರು ಬ್ರಹ್ಮನ ಕಡೆ ತಿರುಗಿ ಕೂಡ ನೋಡೋದಿಲ್ಲ, ಹಾಗೆಯೇ ಅವ್ರ ಪಾಡಿಗೆ ಅವರು ಹೋಗ್ತಾ ಇರ್ತಾರೆ. ಅದನ್ನು ನೋಡಿದಂತಹ ದೇವತೆಗಳಿಗೆ, ಬೃಹಸ್ಪತಿಗಳಿಗೆ ಆಶ್ಚರ್ಯವಾಗುತ್ತೆ. ಅವರು ಬ್ರಹ್ಮನನ್ನು ಕೇಳ್ತಾರೆ, ಯಾರವರು ಆ ಎರಡು ಜನ ಈ ಕಡೆ ತಿರುಗಿ ಕೂಡ ಒಂದು ಸೌಜನ್ಯಕ್ಕೂ ತಿರುಗಿ ಕೂಡ ಹೋಗ್ಲಿಲ್ವಲ್ಲ, ಒಂದು ಹಾಯ್ ಹಲೋ ಅಂತನಾರು ಅಂತೀವಲ್ಲ ಯಾರು ಕಂಡ್ರೆ, ಅದು ಕೂಡ ಮಾಡದೆ ಹೋದ್ರಲ್ಲ ಅಂತ ಹೇಳಿ ಕೇಳಿದಾಗ ಅವರು ಮಹಾ ತೇಜಸ್ಸುಳ್ಳಂತಹ ನರನಾರಾಯಣರು ಅಂತ ಹೇಳಿ ಇಬ್ಬರು, ಆತ್ಮತಃ ಅವರು ಒಬ್ಬರೇ ಆದರೂ ಕೂಡ ಶರೀರ ಆತ್ಮ ಇದ್ದಂತೆ ಎರಡು ಜನಗಳಾಗಿ ಅವರು ಯಾವ ಯಾವಾಗ ಪ್ರಪಂಚದಲ್ಲಿ ಘೋರ ಸಂಕಟಗಳು ಬರುತ್ತೋ ಆ ಸಮಯದಲ್ಲಿ ಅವರು ಬಂದು ಸಹಾಯ ಮಾಡಿ ಹೋಗ್ತಕ್ಕಂತಹವರು. ಅವರ ತೇಜಸ್ಸು ಓಜಸ್ಸು ಎಂಥದ್ದು ಅಂದರೆ ಯಾವ ಲೋಕದಿಂದ ಯಾವ ಲೋಕಕ್ಕೆ ಬೇಕಾದರೂ ಅವರು ಸಲೀಸಾಗಿ ಪ್ರಯಾಣವನ್ನು ಮಾಡ್ತಾರೆ, ಹೀಗೆ ಹಾದು ಹೋಗ್ತಾ ಇದ್ದಾರೆ ಅವರು ಅಂತ ಹೇಳಿದಾಗ ಬೃಹಸ್ಪತಿಗಳು ದೇವತೆಗಳ ಜೊತೆಯಲ್ಲಿ ಹೋಗಿ ಅವರನ್ನು ಪ್ರಾರ್ಥನೆ ಮಾಡಿಕೊಳ್ತಾರೆ. ನೀವು ನಮಗೆ ಸಹಕಾರ ಮಾಡಿಕೊಡಬೇಕು, ಅಸುರರ ಕಾಟ ಜಾಸ್ತಿ ಆಗಿದೆ ಎಂದಾಗ ಹಾಗೆಯೇ ಆಗಲಿ ತಥಾಸ್ತು ಅಂತ ಹೇಳಿ ಕಳಿಸಿ ಅವರಿಗೆ ಸುಮಾರು ಬಾರಿ ದೇವತೆಗಳ ಮತ್ತು ಅಸುರರ ಮಧ್ಯದಲ್ಲಿ ಯುದ್ಧ ಆದಾಗ ಬೇರೆ ಬೇರೆ ಒಂದು ರೀತಿಯಲ್ಲಿ ಅವರಿಗೆ ಸಹಾಯವನ್ನು ಮಾಡಿ ಅಸುರರ ಆ ಉಪಟಳವನ್ನು ಕಡಿಮೆ ಮಾಡುವುದರಲ್ಲಿ ಯಶಸ್ವಿಯಾಗಿ ಸಹಾಯ ಮಾಡಿದಂತಹವರು ನರನಾರಾಯಣರು. ಇವರು ನಾನೇ ಹೇಳಿದಿನಲ್ಲಪ್ಪ, ಇವರಲ್ಲಿ ಒಬ್ಬ ನರಾನೇ ಅರ್ಜುನ, ನಾರಾಯಣನೇ ಕೃಷ್ಣ. ಅವರಿಬ್ಬರನ್ನ ಗೆಲ್ಲುವ ಆಲೋಚನೆಯನ್ನು ನಾವು ಮಾಡಬಾರ್ದು. ಅದರಲ್ಲೂ ಅರ್ಜುನ ಎಷ್ಟು ಎಂತೆಂತಹ ಸಾಹಸದ ಕೆಲಸಗಳನ್ನು ಮಾಡಿದ್ದಾನೆ. ಹಿಂದೆ ಪೌಲೋಮ ಮತ್ತು ಕಾಲಕುಂಜರು ಅನ್ನತಕ್ಕಂತಹ ಸಹಸ್ರಾರು ಸಂಖ್ಯೆಯಲ್ಲಿ ಇದ್ದಂತಹ ರಾಕ್ಷಸರನ್ನು ಸಂಹಾರ ಮಾಡಿದ್ದಾನೆ. ಮತ್ತು ಜಂಭನೆಂಬನ ರಾಕ್ಷಸ ತಾನು ಒಂದು ತಿರುಗುವ ರಥದಲ್ಲಿ ಕುಳಿತು ಸಹಸ್ರಾರು ಜನವನ್ನು ಏಕಕಾಲದಲ್ಲಿ ಸಂಹಾರ ಮಾಡಿಬಿಡ್ತಾ ಇದ್ದಂಥ, ಭಕ್ಷಣ ಮಾಡ್ತಾ ಇದ್ದಂಥವನು, ಅವನನ್ನು ಕೂಡ ಅರ್ಜುನ ಸಂಹಾರ ಮಾಡಿದ್ದಾನೆ. ಮತ್ತು ಇಂದ್ರನಿಗೆ ಸಹಾಯ ಮಾಡುವುದಾಗಿ ನಿವಾತ ಕವಚರಗಳನ್ನು ಧ್ವಂಸ ಮಾಡಿ ಅವರ ಹಿರಣ್ಯಪುರ ಅಥವಾ ಮಣಿಪುರ ಅನ್ನತಕ್ಕಂತಹ ಊರನ್ನು ಕೂಡ ನಾಶ ಮಾಡಿ ದಹಿಸಿ ಬಂದಿದ್ದಾನೆ ಅಂತ ಹೇಳಿ. ಈ ನಿವಾತ ಕವಚರು ಅಂದರೆ ರಾಮಾಯಣದ ಕಾಲದಿಂದ ಇದ್ದವರು ಅಂತ ಹೇಳಿ. ಒಂದು ಕತೆ ಏನು ಹೇಳುತ್ತೆ ಅಂದರೆ, ನಿವಾತ ಕವಚರು ಅನ್ನತಕ್ಕಂತಹವರು ಮಾಯಾವಿದ್ಯೆ ತಿಳಿದಂತಹ ದೈತ್ಯರು, ರಾಕ್ಷಸರುಗಳು. ಎಲ್ಲರೂ ಬಲದಲ್ಲಿ, ಶಕ್ತಿಯಲ್ಲಿ ಮತ್ತು ದೇಹದಾರ್ಢ್ಯದಲ್ಲಿ ಮತ್ತು ಯುದ್ಧ ಹೋರಾಡುವ ಮಾಯಾವಿದ್ಯೆಯಲ್ಲಿ ಒಂದೇ ಥರ. ಅವರು ಲಕ್ಷೋಪಲಕ್ಷ ಜನ ಇದ್ದಾರೆ. ಒಂದು ಸಾರಿ ರಾವಣನ ಮಗನಾದಂತಹ ಮೇಘನಾದ ಮತ್ತೆ ಅವನ ಅತಿಕಾಯ ಅನ್ನತಕ್ಕಂತಹ ಒಬ್ಬ ಪುತ್ರ, ಇವರಿಬ್ಬರು 100 ವರ್ಷಗಳ ಕಾಲ ಅವರ ಜೊತೆಯಲ್ಲಿ ಯುದ್ಧವಾಡಿದರೂ ಕೂಡ ಯುದ್ಧ ತೀರ್ಮಾನವಾಗದೆ ಬ್ರಹ್ಮನಿಂದ ಅವರನ್ನು ಸಮಾಧಾನ ಮಾಡಿ ಅವರು ಶೇಕ್ ಹ್ಯಾಂಡ್ ಮಾಡಿಸಿದಂತೆ, ಮಿತ್ರತ್ವವನ್ನು ಬೆಳೆಸಿದ ಅವರಲ್ಲಿ. ಅಂತಹ ನಿವಾತ ಕವಚರು ಸಮುದ್ರದ ಅಡಿಯಲ್ಲಿ ಒಂದು ದೊಡ್ಡ ಭದ್ರ ಕೋಟೆಯೊಳಗಡೆನಲ್ಲಿ ತಮ್ಮ ನಗರವನ್ನು ಮಾಡಿಕೊಂಡಿದ್ದಾರೆ. ಅದಕ್ಕೆ ಮಣಿಪುರ ಅಥವಾ ಹಿರಣ್ಯಪುರ ಅಂತ ಕರೀತಾರೆ. ಆ ಹಿರಣ್ಯಪುರದಲ್ಲಿ ಇರತಕ್ಕಂತಹ ಅವರು ಇಂದ್ರನಿಗೆ ತುಂಬ ತೊಂದರೆಯನ್ನು ಕೊಡ್ತಾ ಇರ್ತಾರೆ. ಇಂದ್ರ ಬಂದರೆ ಹೋಗಿ ಕೋಟೆಯೊಳಗೆ ಅಡಗಿ ಕೂತ್ಕೊಳ್ಳೋದು, ಆ ಥರ ಮಾಡ್ತಾರೆ. ಅಂತಹ ಸಮಯದಲ್ಲಿ ಅರ್ಜುನ ಅಲ್ಲಿ ಇಂದ್ರಲೋಕಕ್ಕೆ ಹೋದಾಗ ತಾನು ಇಂದ್ರನಿಗೆ ಸಹಾಯ ಮಾಡೋದಕ್ಕೋಸ್ಕರ ಹೊರಡ್ತಾನೆ. ಆಗ ಮಾತಲಿ ಕೂಡ ಅರ್ಜುನನ ಸಾರಥಿಯಾಗಿ ಇಬ್ಬರು ಸಮುದ್ರದ ಬಳಿಯಲ್ಲಿ ಬಂದರೆ ಇಂದ್ರ ಬಂದ ಅಂತ ಹೇಳಿ ಅವರು ಒಳಗೆ ಹೋಗಿ ಕೋಟೆಯೊಳಗೆ ಕೂರುವುದು, ಆಮೇಲೆ ಉಪಟಳ ಕೊಡೋದು, ಮಾಯಾವಿದ್ಯೆ ಮಾಡ್ತಾರೆ. ಅಂತಹ ಸಮಯದಲ್ಲಿ ಶಂಖವನ್ನು ಊದುತ್ತಾನಂತೆ. ಈ ಅರ್ಜುನ ಶಂಖವನ್ನು ಊದಿದಾಗ ರಾಕ್ಷಸರೆಲ್ಲ ಹೊರಗೆ ಬರ್ತಾರೆ. ಅವರ ಜೊತೆಯಲ್ಲಿ ಘೋರವಾದ ಯುದ್ಧವಾಗತ್ತೆ. ಸಿಡಿಗುಂಡು ಮದ್ದು ಆಗಲೇ ಇತ್ತು, ಈಗ ಮಾಡಿದ್ದಲ್ಲ. ಆ ಬಾಣಗಳಿಗೆ ಅವರು ಮಾಯಾವಿದ್ಯೆಯಲ್ಲಿ ಅಗೋಚರವಾಗಿ ಧಾತುಗಳಿಂದ, ಅಂದರೆ ಕಲ್ಲು, ಬಂಡೆಗಳನ್ನು ಎಸೆಯೋದು, ಈ ರೀತಿಯಲ್ಲಿ ಯುದ್ಧವನ್ನು ಮಾಡ್ತಾ ಇರ್ತಾರೆ. ಅವರನ್ನೆಲ್ಲ ಆ ಕೋಟೆಯೊಳಗೆ ಹೋಗಿ ಸಿಡಿಗುಂಡನ್ನು ಹಾಕಿ ಇಡೀ ಆ ಮಣಿಪುರವನ್ನೇ ಭಸ್ಮವನ್ನಾಗಿ ಮಾಡ್ತಾನೆ ಅರ್ಜುನ. ಅಂತಹ ಶಕ್ತಿಶಾಲಿಯಾದ ಅರ್ಜುನನನ್ನು ಯಾರಾದರೂ ಗೆಲ್ಲೋದಕ್ಕೆ ಸಾಧ್ಯನೇ ಅಂತ ಹೇಳಿ ನಾರಾಯಣನೇ ಕೃಷ್ಣನಾಗಿ ಜನಿಸಿದ್ದಾನೆ, ನರನಾಗಿ ಅರ್ಜುನ ಬಂದಿದ್ದಾನೆ. ಅದರಲ್ಲಿಯೂ ಕೂಡ ಇವರಿಬ್ಬರೂ ಒಂದೇ ರಥದಲ್ಲಿ ಕುಳಿತು ಬಂದರೆ ಇನ್ನು ಯಾರಾದ ದೇವತೆಗಳು, ಅಸುರರು ಮತ್ತು ಗಂಧರ್ವರು, ಯಕ್ಷರು ಗೆಲ್ಲಕ್ಕಾಗದೇ ಇರತಕ್ಕಂತಹ ಈ ನರನಾರಾಯಣರನ್ನು ನಾವು ಜಯಿಸೋದಕ್ಕಾಗತ್ಯೆ ಅಂತ ಹೇಳ್ತಾನೆ. ಹೇಳಿ ಮುಂದುವರೆದು ಹೇಳ್ತಾನೆ, ಅಪ್ಪ ನನ್ನ ಮಾತನ್ನು ನೀನೇನಾದರೂ ಕೇಳದೆ ಹೋದರೆ ಕುರುವಂಶ ನಿರ್ನಾಮವಾಗಿಯೇ ಆಗತ್ತೆ, ಒಬ್ಬರು ಕೂಡ ಉಳಿಯೋದಿಲ್ಲ, ಇದು ಶತಸಿದ್ಧ ಅಂತ ಹೇಳಿ, ನೀನಾದರೂ ನಮ್ಮ ಮಾತನ್ನು ಎಲ್ಲಿ ಕೇಳ್ತೀಯಾ? ತ್ರಯಾಣಾಮೇವಚ ಮತಂ ತತ್ವಂ ಏಕೋನ ಮನ್ಯಸೆ ರಾಮೇಣೈವ ಚ ಶಪ್ತಸ್ಯ ಕರ್ಣಸ್ಯ ಭರತರ್ಷಭ. ಆ ರಾಮೇಣ ಅಂತ ಅಂದರೆ ಪರಶುರಾಮನಿಂದ ಶಪಿತನಾದಂತಹವನು. ನಿನಗೆ ಸಾಯುವ ಕಾಲದಲ್ಲಿ ನಿನ್ನ ಶಸ್ತ್ರಗಳು ಕೆಲಸಕ್ಕೆ ಬಾರದೆ ಹೋಗಲಿ, ಅಸ್ತ್ರಗಳು ಬ್ರಹ್ಮಾಸ್ತ್ರ ಸಾಯುವಂತಹ ಸಮಯದಲ್ಲಿ ನೀನು ನೆನಪು ಮಾಡಿಕೊಂಡ್ರೆ ಅದು ಜ್ಞಾಪಕಕ್ಕೆ ಬರದೆ ಹೋಗಲಿ ಅಂತ ಹೇಳಿ ಶಾಪವನ್ನು ಕೊಟ್ಟಿರ್ತಾನೆ. ಇವನು ಬ್ರಾಹ್ಮಣ ಅಂತ ಹೇಳಿ ಅವನಲ್ಲಿ ಪಾಠ ಕಲ್ತಿರ್ತಾನೆ. ಆದರೆ ಅವನ ತೊಡೆಯ ಮೇಲೆ ಮಲಗಿರಬೇಕಾದ್ರೆ ಒಂದು ದುಂಬಿ ಒಂದು ಕೊರಿತದೆ. ಆ ದುಂಬಿಯ ಕೊರೆತವನ್ನು ತಡ್ಕೊಳ್ತಾನೆ, ಗುರುಗಳು ಎದ್ದೇಳ್ತಾರಲ್ಲ ಅಂತ. ಅವರ ಮೈ ಮೇಲೆ ಒಂದು ರಕ್ತ, ಇವನ ಬಿಸಿ ರಕ್ತ ಬಿದ್ದಾಗ ಅವರು ಎದ್ದು ನೋಡ್ತಾರೆ, ನೀನು ಸುಳ್ಳು ಹೇಳಿದೀಯಾ, ಕ್ಷತ್ರಿಯನನ್ನಲ್ಲದೆ ಬೇರೆ ಯಾರಿಗೂ ಈ ನೋವನ್ನು ತಡೆದುಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಆ ಸಮಯದಲ್ಲಿ ಕರ್ಣನಿಗೆ ಶಾಪವನ್ನು ಕೊಟ್ಟಿರ್ತಾನೆ. ನಾನು ಬ್ರಾಹ್ಮಣನಿಗೆ ಮಾತ್ರ ಹೇಳ್ಕೊಡೋದು ಅಂತ ಹೇಳಿದೆ, ನಾನು ಹೇಳಿಕೊಟ್ಟಂತಹ ಆ ದಿವ್ಯಾಸ್ತ್ರಗಳು ನಿನ್ನ ಸಾವಿನ ಸಮಯದಲ್ಲಿ ಕೆಲಸಕ್ಕೆ ಬರೋದು ಬೇಡ ಅಂತ ಹೇಳಿ ಹಾಗೆ ಶಾಪವನ್ನು ತೆಗೆದುಕೊಂಡಂತಹ ಈ ನೀಚ ದುಷ್ಟ ಪಾಪಿ ಕರ್ಣನಿಂದ ಈ ಥರ ಮಾಡ್ತಾ ಇದ್ದೀಯಪ್ಪ ನೀನು. ಮಾಡಬೇಕಾದ ಕೆಲಸಗಳನ್ನು ಬಿಟ್ಟು ಬೇರೆ ಕೆಲಸಗಳನ್ನೇ ಮಾಡ್ತೀಯ. ಸಲಹೆಗಳನ್ನು ತಗೊಳ್ಳೋದಾದರೆ ಈ ಮೂವರ ಸಲಹೆಗಳನ್ನು ಬಿಟ್ಟು ತಗೊಂಡು ಆಮೇಲೆ ಬೇರೆ ಬಂದು ಬೇರೆಯವ್ರ ಹತ್ರ ಸಮಾಲೋಚನೆ ಮಾಡ್ತೀಯಾ? ಇಲ್ಲ. ಸಮಾಲೋಚನೆ ಮಾಡಿದರೆ ಕೇವಲ ಈ ಪಾಪಿಷ್ಠನಾದಂತಹ ಕರ್ಣನ ಜೊತೆಯಲ್ಲಿ ಮಾತ್ರ ಅಂತ ಹೇಳ್ತಾನೆ. ಆಗ ಕರ್ಣನಿಗೆ ಕೋಪ ಬರ್ತದೆ, ಎದ್ದು ನಿಂತ್ಕೊಳ್ತದೆ. ಪಿತಾಮಹ, ನೀವು ಈ ರೀತಿಯಾದಂತಹ ಮಾತನ್ನು ಹೇಳುವುದು ಶುದ್ಧ ತಪ್ಪು. ನಾನು ಏನಂತ ಅಪರಾಧವನ್ನು ಮಾಡಿದ್ದೇನೆ? ನಾನು ಕೂಡ ಕ್ಷತ್ರಿಯ ಧರ್ಮವನ್ನೇ ಅನುಸರಿಸ್ತಾ ಇದ್ದೀನಿ. ಧೃತರಾಷ್ಟ್ರನ ಪುತ್ರರಿಗೆ ಯಾವ ಕೆಡುಕನ್ನು ಮಾಡಲಿಲ್ಲ. ಇನ್ನು ಧೃತರಾಷ್ಟ್ರನ ಮತ್ತು ಅವರ ಪುತ್ರನ ಏಳಿಗೆಗಾಗಿಯೇ ನನ್ನ ಜೀವವನ್ನೇ ಪಣ ಇಟ್ಟಿದ್ದೀನಿ. ಪಾಂಡವರು ಬಂದರೆ ಮಾತ್ರ ಅವರಲ್ಲಿ ಯುದ್ಧ ಆಡೋದಕ್ಕೆ ನಾನು ಸಿದ್ಧ. ಹೋಗಲಿ, ಧೃತರಾಷ್ಟ್ರ ಪುತ್ರರು ಕೂಡ ನನ್ನಲ್ಲಿ ಯಾವ ದೋಷವನ್ನು ಕಾಣೋದಿಲ್ಲ. ಹಾಗಿರ್ಬೇಕಾದ್ರೆ ನೀವು ಈ ರೀತಿ ಹೇಳೋದು ತಪ್ಪಲ್ವೇ? ನಾನು ಕುರುವಂಶಕ್ಕೆ ಏನು ಕೇಡು ಮಾಡಿದ್ದೀನಿ? ಒಂದು ಮಾತ್ರ ಸತ್ಯ, ಪಾಂಡವರು ಯುದ್ಧಕ್ಕೆ ಬಂದರೆ ಅವರಷ್ಟು ಜನರನ್ನು ನಾನು ಸಾಯಿಸಿಯೇ ಸಾಯಿಸ್ತೇನೆ ಅಂತ ಹೇಳ್ತಾನೆ.
ಇದು ಭೀಷ್ಮನಿಗೆ ಮತ್ತಷ್ಟು ಕೋಪ ಬರ್ತದೆ. ಧೃತರಾಷ್ಟ್ರ, ದುರ್ಯೋಧನ ಕೇಳ್ಕೊಳ್ಳಿ, ಈ ಪಾಪಿಷ್ಟ ಇವನಿದ್ದಾನಲ್ಲ, ಇವನು ಬರೀ ಬಡಾಯಿ ಕೊಚ್ಚಿಕೊಳ್ಳೋದೇ ಆಗೋಯ್ತು. ಭೀಮಾರ್ಜುನರು ಪಾಂಡುಪುತ್ರರು ಅಷ್ಟೂ ಜನ ಸಾಧನೆ ಮಾಡೋದಕ್ಕೆ ಬಹಳ ಕಷ್ಟ ಅನ್ನತಕ್ಕಂತಹ ಕೆಲಸಗಳನ್ನು ಸಾಧನೆ ಮಾಡಿರೋದು ಬೇಕಾದಷ್ಟಿದೆ. ಈ ಕರ್ಣ ಒಂದು ಮಾಡಿರ್ತಕ್ಕಂಥ ಒಂದಾದರೂ ಒಂದು ಹೇಳ್ಕೊಳ್ತಕ್ಕಂತಹದ್ದು, ಸಾಧನೆ ಮಾಡಿರ್ತಕ್ಕಂಥದ್ದನ್ನು ಹೇಳಪ್ಪ ನೋಡೋಣ. ಯಾವುದಾದ್ರೂ ಒಂದು ನಿದರ್ಶನ ಇದೆಯಾ? ಇಲ್ಲ. ಈ ಹಿಂದೆ ನೀವು ಗೋಗ್ರಹಣಕ್ಕಾಗಿ ವಿರಾಟ ನಗರಕ್ಕೆ ಹೋದಾಗ ಏನಾಯಿತು? ನಿನ್ನ ಪ್ರಿಯ ತಮ್ಮನನ್ನ ಕಳ್ಕೊಂಡ, ತಮ್ಮನನ್ನ ಸಾಯಿಸಿ ಹೋದ ಅರ್ಜುನ. ಆಗ ಕರ್ಣ ಎಲ್ಲಿ ಹೋಗಿದ್ದ? ಬೇರೆ ಊರಿಗೆ ಹೊರಟೋಗಿದ್ದೇನು ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾನೆ. ಈ ಪರಮ ಕ್ರುದ್ರನಾದಂತಹ ಕರ್ಣನ ಮಾತುಗಳನ್ನ ಕೇಳಿಕೊಂಡು ನಿನ್ನ ಮಕ್ಕಳು ಮಾಡಬಾರದ ಅಪರಾಧಗಳನ್ನು ಪಾಂಡವರನ್ನ ಬಹಳವಾಗಿ ನೋಯಿಸಿಬಿಟ್ಟಿದ್ದಾನೆ. ಅವರಿಗೇನಾದರೂ ಆಗತಕ್ಕಂತಹ ಆ ತೊಂದರೆ ಮುಂದೆ ಆಗತಕ್ಕಂತಹ ಆ ಪ್ರಾಯಶ್ಚಿತ್ತ ಇದೆಯಲ್ಲ, ಅದಕ್ಕೆ ಕಾರಣ ಈ ಕರ್ಣನೇ ಅಂತ ಹೇಳ್ತಾನೆ. ಆಮೇಲೆ ದೃಷ್ಟ್ವಾ ವಿರಾಟ ನಗರೇ ಭ್ರಾತರಂ ನಿಹತಂ ಪ್ರಿಯಂ ಧನಂಜಯೇನ ವಿಕ್ರಮ್ಯ ಕಿಮೇನೇನ ತದಾ ಕೃತಂ ಕಿಮನೇನ ತದಾ ಕೃತಂ. ವಿರಾಟ ನಗರದಲ್ಲಿ ಜಯವನ್ನು ಸಾಧಿಸಿದನಲ್ಲ ಒಬ್ಬನೇನೆ ಸಂಮೋಹನಾಸ್ತ್ರವನ್ನು. ಅಲ್ಲಿ ಏನಾಗಿರ್ತದೆ, ವಿರಾಟ್ ರಾಯನ ಆಸ್ಥಾನದಲ್ಲಿ ಈ ಗೋವುಗಳನ್ನು ಅಟ್ಟಿಕೊಂಡು ಹೋಗುವ ನೆಪದಲ್ಲಿ ಇವರನ್ನು ಕಂಡುಹಿಡಿಬೇಕು ಅಂತ ಹೇಳಿ ಹೋಗ್ತಾರೆ. ಆ ಸಮಯದಲ್ಲಿ ಯುದ್ಧಕ್ಕೆ ಬರ್ತಾರೆ ವಿರಾಟ ನಗರದ ಮೇಲೆ. ಯುದ್ಧಕ್ಕೆ ಬಂದಾಗ ಅರ್ಜುನ ಉತ್ತರ ಕುಮಾರನನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ಬರ್ತಾನೆ. ಉತ್ತರ ಕುಮಾರ ಯುದ್ಧ ಆಡ್ತೀನಿ ಅಂತ ಈ ಸೈನ್ಯವನ್ನು ನೋಡಿ ಹೆದರ್ತಾನೆ. ಆ ಸಮಯಕ್ಕೆ ಇವರ ಅಜ್ಞಾತವಾಸದ ಸಮಯ ಮುಗ್ದಿರ್ತದೆ. ತಾನು ಹೋಗಿ ಅಲ್ಲಿ ಮರದ ಮೇಲೆ ಕಟ್ಟಿರ್ತಕ್ಕಂತಹ ಶಸ್ತ್ರಗಳನ್ನು ತೆಗೆದುಕೊಂಡು ಬಾ ಅಂತಾನೆ. ಅವನು ಹೋಗಿ ಶಸ್ತ್ರಗಳನ್ನೆಲ್ಲ ತೆಗೆದುಕೊಂಡು ಬರ್ತಾನೆ. ಶಸ್ತ್ರಗಳನ್ನು ತೆಗೆದುಕೊಂಡು ಬಂದಾಗ ನಮಗೆ ಆಪತ್ತಿನ ಸಮಯದಲ್ಲಿ ಕಾಪಾಡತಕ್ಕಂತಹ ಮಂತ್ರ ಕೂಡ ಒಂದನ್ನು ಅಲ್ಲಿ ಹೇಳಿಕೊಡ್ತಾರೆ. ಆ ಮರದ ಮೇಲೆ ಇವನು ಉತ್ತರ ಕುಮಾರ ಹತ್ತಿ ತಾನು ಆ ಗದೆಯನ್ನು ತೆಗೆಯೋದಕ್ಕೆ ಅಂತ ಹೋದಾಗ ಅದು ಅಟ್ಟಿಸಿಕೊಂಡು ಬರುತ್ತಂತೆ ಇವನನ್ನು. ಆಗ ಅವನು ಹೇಳ್ತಾನೆ, ಆ ಶಮಿ ವೃಕ್ಷಕ್ಕೆ ಪ್ರಾರ್ಥನೆಯನ್ನು ಮಾಡಪ್ಪ, ನಾನು ಅರ್ಜುನನ್ ಪರವಾಗಿ ಬಂದಿದ್ದೇನೆ ಅಂತ ಹೇಳಿ ಒಂದು ಮಂತ್ರವನ್ನು ಹೇಳಿಕೊಡ್ತಾರೆ. ಇದನ್ನು ನಮ್ಮ ಜ್ಯೋತಿಷ್ಯರುಕಾರರು ಕೂಡ ಹೇಳ್ತಾರೆ. ಈ ಮಂತ್ರವನ್ನು ಹೇಳಿ ಆಪತ್ತಿನಲ್ಲಿ ನಿಮಗೆ ರಕ್ಷಣೆ ಆಗುತ್ತೆ, ಕಷ್ಟದ ಸಮಯಗಳು ತೀರ್ಮಾನ. ಶಮೀ ಶಮೀಹತೆ ಪಾಪಂ ಶಮೀ ಶತ್ರು ವಿನಾಶನಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶನಂ ಅಂತ ಹೇಳಿ ಇದನ್ನು ಹೇಳಿದರೆ ಕಷ್ಟಕಾಲಗಳಲ್ಲಿ ನಮಗೆ ಸಹಾಯವಾಗುತ್ತೆ ಅಂತ ಹೇಳಿ ಹೇಳೋದು ಕೂಡ ಉಂಟು. ಅವನು ತಗೊಂಡು ಬರ್ತಾನೆ. ಅರ್ಜುನ ಯಾವಾಗ ವಸ್ತ್ರವನ್ನು ಬದಲಾಯಿಸಿ ತಾನು ಕುಳಿತುಕೊಳ್ತಾನೆ ರಥದ ಮೇಲೆ, ಶಂಖವನ್ನು ಊದುತ್ತಾನೆ. ದ್ರೋಣನಿಗೆ ಗೊತ್ತಾಗಿ ಹೋಗ್ತದೆ ಇವನು ಅರ್ಜುನ ಅಂತ ಹೇಳಿ. ಅವನು ಎಂಥ ಬಾಣಗಳನ್ನು ಮಾಡ್ತಾನೆ, ಹೊಡಿತಾನೆ ಅಂದರೆ ಆ ಸಂಮೋಹನಾಸ್ತ್ರದಲ್ಲಿ ಎಲ್ಲರನ್ನೂ ಕೂಡ ಪ್ರಜ್ಞಾಹೀನರನ್ನಾಗಿ ಮಾಡಿಬಿಡ್ತಾನೆ. ಅಷ್ಟೇ ಅಲ್ಲದೆ ಉತ್ತರ ಕುಮಾರನ ಕಳಿಸಿ ಎಲ್ಲರ ಮೈ ಮೇಲಿನ ಭೀಷ್ಮನನ್ನ ಒಬ್ಬನನ್ನ ಬಿಟ್ಟು ಎಲ್ಲರ ಮೈ ಮೇಲಿನ ಬಟ್ಟೆಯನ್ನು ತೆಗೆದುಕೊಂಡು ಬಾ, ಉತ್ತರೆಗೆ ಅವಳ ಗೊಂಬೆಗೆ ಬಟ್ಟೆಯನ್ನು ಹೊಲಿಯೋದಕ್ಕೆ ತಗೊಂಡು ಹೋಗ್ತೀನಿ ಅಂತ ಪ್ರತಿಯೊಬ್ಬರ ಮೈನಲ್ಲಿ ಇರ್ತಕ್ಕಂತಹ ಬಟ್ಟೆಗಳನ್ನು ಕೂಡ ಕತ್ತರಿಸ್ಕೊಂಡು ಹೋಗ್ತಾನೆ. ಅದನ್ನೇ ಭೀಷ್ಮ ಹೇಳ್ತಾನೆ, ಎಲ್ಲಪ್ಪ ಹೋಗಿದ್ದೆ ನೀನು ಅವಾಗ? ಕರ್ಣ ಜೊತೆಯಲ್ಲೇ ಇದ್ದೆ, ನೀನು ಜೊತೆಯಲ್ಲಿ ಇದ್ದಂಗೆನೆ ದುರ್ಯೋಧನನ ತಮ್ಮನನ್ನ ಸಂಹಾರ ಮಾಡಿದ್ನಲ್ಲ, ಆವಾಗ ಎಲ್ಲಿ ಹೋಗಿದ್ದೆ? ಅಷ್ಟಲ್ಲದೆ ನಮ್ಮ ಮೈ ಮೇಲಿನ ಬಟ್ಟೆಗಳನ್ನು ಬೇರೆ ಕತ್ತರಿಸ್ಕೊಂಡು ತಗೊಂಡು ಹೋಗಿದ್ದಾನೆ ಅವನು, ಇದಕ್ಕಿಂತ ಅವಮಾನ ಏನಾರು ಉಂಟಾ ಅಂತ ಹೇಳಿ ಹೇಳ್ತಾನೆ. ಮುಂದಕ್ಕೆ ಸಹತಾನ್ನಿ ಕುರೂನ್ ಸರ್ವಾನ್ ಅಭಿಯತೋ ಧನಂಜಯ, ಎಲ್ಲರನ್ನೂ ಕೂಡ ಸಂಹಾರ ಮಾಡಿ ಮೈ ಮೇಲಿನ ಬಟ್ಟೆಗಳನ್ನು ತಗೊಂಡು ಹೋದ. ಒಬ್ಬನೇ ಧನಂಜಯ ಇಷ್ಟು ಜನಗಳನ್ನ ಗೆದ್ದ. ಮತ್ತೆ ಮುಂದೆ ಘೋಷಾಯಾತ್ರೆಗೆ ಬೇರೆ ಹೋಗಿದ್ರಿ ನೀವು. ಇವನದು ಎಂಥ ದುರ್ಬುದ್ಧಿ ಅಂದರೆ, ಈ ದುರ್ಯೋಧನ ವನವಾಸಕ್ಕೆ ಕಳಿಸಿ ಆಯ್ತಲ್ಲ, ಅವ್ರ ಪಾಡಿಗೆ ಅವ್ರು ಹೆಂಗೋ ವನವಾಸ ಮುಗಿಸ್ಕೊಳ್ಳಿ ಅನ್ನೋದಿಲ್ಲ, ಅಲ್ಲಿಯೂ ಕೂಡ ಅವರಿಗೆ ತೊಂದರೆಯನ್ನು ಕೊಡಬೇಕು ಅನ್ನುವ ರೀತಿಯಲ್ಲಿ ಇವರು ಘೋಷಾಯಾತ್ರೆ ಮಾಡೋಕ್ಕೆ ಹೋಗ್ತಾರೆ. ಘೋಷಾಯಾತ್ರೆ ಮಾಡೋಕ್ಕೆ ಹೋದಾಗ ಗಂಧರ್ವರ ಜೊತೆಯಲ್ಲಿ ಯುದ್ಧಕ್ಕೆ ನಿಂತುಕೊಳ್ತಾನೆ. ಗಂಧರ್ವರು ಇವನನ್ನು ಸೆರೆ ಹಿಡಿತಾರೆ. ಕರ್ಣ ಕೂಡ ಅವನು ಸೋತು ಸುಣ್ಣವಾಗಿ ಪಕ್ಕಕ್ಕೆ ಬಂದಿರ್ತಾನೆ. ಆ ದುರ್ಯೋಧನನನ್ನು ಧರ್ಮರಾಯ ಅರ್ಜುನ ಮತ್ತು ಭೀಮನನ್ನು ಕಳಿಸಿ ಬಿಡಿಸಿಕೊಂಡು ಬರ್ತಾನೆ. ಎಂತಹ ಪರಿಸ್ಥಿತಿ ಬಂತು ನಿನಗೆ? ಆಗ ಇವನು ಖಿನ್ನನಾಗಿ ಪ್ರಾಯೋಪೇಶವನ್ನು ಮಾಡ್ತೇನೆ, ನಾನು ಪ್ರಾಣ ಬಿಟ್ಟು ಬಿಡ್ತೇನೆ ಅಂತ ಹೊರಟಿರ್ತಾನೆ ದುರ್ಯೋಧನ. ನೆನಪಿದೆಯಪ್ಪ ನಿನಗೆ ಏನಾಯಿತು ಅಂತ, ಈ ಕರ್ಣ ಏನು ಸಾಧನೆ ಮಾಡ್ದ ಅಂತ ಹೇಳಿ ಅಂತ ಹೇಳ್ತಾನೆ. ಒಂದು ಮಾತ್ರ ಹೇಳ್ತೇನೆ, ನೀನು ಈ ಕರ್ಣನನ್ನೇ ನೆಚ್ಚಿಕೊಂಡು ಯುದ್ಧವನ್ನೇ ಸಾರಿದರೆ ಸರ್ವನಾಶವಂತೂ ಗ್ಯಾರಂಟಿ ಅಂತ ಹೇಳಿ, ದಯವಿಟ್ಟು ನಾನು ಹೇಳುವ ಮಾತನ್ನು ಕೇಳು, ನರನಾರಾಯಣರನ್ನು ಎದುರಿಸಿ ಯುದ್ಧಕ್ಕೆ ಹೋಗುವುದು ಬೇಡ ಅಂತ ಹೇಳ್ತಾನೆ. ಆಗ ದ್ರೋಣಾಚಾರ್ಯರು ಎದ್ದೇಳ್ತಾರೆ, ಹೌದಪ್ಪ, ಭೀಷ್ಮ ಹೇಳಿದ್ದು ಎಲ್ಲ ಸರಿಯಾಗೇ ಇದೆ. ಅರ್ಜುನನನ್ನು ಗೆಲ್ಲತಕ್ಕಂತಹವರು ದೇವತೆಗಳಲ್ಲಿ ಗಂಧರ್ವರುಗಳಲ್ಲಿಯೇ ಇಲ್ಲ. ಆಗ ಕೂಡ ಅವನು ವಿರಾಟರಾಯನ ಆಸ್ಥಾನದಲ್ಲಿ ಹೇಳಿರ್ತಾನೆ, ಅರ್ಜುನ ಇದ್ದಾನೆ, 6 ಜನ ಒಟ್ಟಿಗೆ ಯುದ್ಧ ಮಾಡಿದರೆ ಮಾತ್ರ ಅವನನ್ನು ಒಂದು ಸ್ವಲ್ಪ ನಿಬಂಧನೆ ಮಾಡೋಕ್ಕಾಗುತ್ತೆ, ಒಬ್ಬೊಬ್ಬರು ಬೇರೆ ಬೇರೆ ಯುದ್ಧ ಮಾಡಿದರೆ ಸಾಧ್ಯವಿಲ್ಲ ಅಂತ ಹೇಳಿರ್ತಾನೆ. ಹಾಗಾಗಿ ಅವರು 6 ಜನ ಒಟ್ಟಿಗೆ ಯುದ್ಧ ಮಾಡಿದರು ಒಬ್ಬೊಬ್ಬರನ್ನಾಗಿ ಕೆಳಗೆ ಬೀಳಿಸ್ತಾನೆ. ಅಂತಹ ಪ್ರಭಾವಶಾಲಿ ಆದಂಥವನು ಇಂದ್ರನಿಗೆ, ಅಗ್ನಿಗೆ ತಾನು ಸಹಾಯ ಮಾಡಬೇಕು ಅಂತ ಹೇಳಿ ದೇವತೆಗಳನ್ನೆಲ್ಲ ಎದುರು ಹಾಕಿಕೊಂಡು ಅವರನ್ನೆಲ್ಲ ಪರಾಜಯಗೊಳಿಸಿರ್ತಕ್ಕಂತಹ ಎಷ್ಟೊಂದು ನಿದರ್ಶನ ಇದೆ. ಈ ಕರ್ಣನದ್ದೇನಾದರೂ ನಿದರ್ಶನವಿದೆಯೇ? ಹಾಗಾಗಿ ನೀನು ಭೀಷ್ಮ ಹೇಳಿದಂತೆ ಮಾಡು. ಅರ್ಜುನ ಇಷ್ಟು ಹೊತ್ತು ಸಂಜಯನ ಬಾಯಿನಲ್ಲಿ ಕೇಳಿದಿವಲ್ಲ ಮಾತುಗಳು, ಎಲ್ಲ ಮಾತುಗಳನ್ನು ಅವನು ಹೇಳಿದ್ದಾನೆ ಅಂದರೆ ಒಂದು ವೇಳೆ ನಾವು ಯುದ್ಧಕ್ಕೆ ಹೋದರೆ ಅಷ್ಟನ್ನು ನಡೆಸಿಯೇ ತೀರ್ತಾನೆ, ಅವನು ಮಾಡಿಯೇ ತೀರ್ತಾನೆ. ಅರ್ಜುನನನ್ನು ಗೆಲ್ಲುವುದು ಅಷ್ಟು ಸುಲಭವಲ್ಲ. ಅದರಲ್ಲೂ ಅವನು ಕೃಷ್ಣ, ತತ್ರಾಪಿ ಕೃಷ್ಣನ ಜೊತೆಯಲ್ಲಿದ್ದಾಗಲಂತೂ ಯಾವ ಕಾರಣಕ್ಕೂ ಕೂಡ ನಾವು ಅವನನ್ನು ಗೆಲ್ಲೋದಕ್ಕಾಗೋದಿಲ್ಲ. ಎಷ್ಟು ಮಧುರವಾಗಿ ಅರ್ಥವತ್ತಾಗಿ ಒಂದು ಸಣ್ಣ ಪೆದ್ದನಿಗೂ ಅರ್ಥವಾಗುವಂತೆ ದ್ರೋಣ ಮತ್ತು ಭೀಷ್ಮ ಹೇಳಿದರೂ ಕೂಡ ಈ ಧೃತರಾಷ್ಟ್ರ ಅನಾದರಣೆ ಮಾಡ್ತಾನೆ. ಅದನ್ನು ಗಮನಿಸಿಯೇ ಇಲ್ಲ ಅನ್ನುವ ಥರ ಸಂಜಯನನ್ನು ಬೇರೆ ಪ್ರಶ್ನೆ ಕೇಳ್ತಾನೆ. ಎಷ್ಟು ಅದ್ಭುತವಾಗಿದೆ ನೋಡಿ. ಎಷ್ಟು ಸತಿ ನೋಡಿದ್ದೀವಿ, ವಿದುರ ಇಡೀ ರಾತ್ರಿ ಹೇಳ್ತಾನೆ ಕತೆನ, ನೀ ಹೇಳುವ ವಿಚಾರ ಸರಿ ಇದೆ ಅಂತ ಹೇಳ್ತಾನೆ ಹೊರತು ನಾನದನ್ನು ಅನುಸರಿಸ್ತೀನಿ ಅನ್ನೋದಿಲ್ಲ. ಇಷ್ಟು ಹೊತ್ತು ಭೀಷ್ಮ ಹೇಳಿದ, ದ್ರೋಣ ಹೇಳಿದರು, ಆ ಮಾತಿಗೆ ಅನಾದರಣೆ ಮಾಡಿದ ಅಂದರೆ ಆ ಕಡೆ ಗಮನವನ್ನು ಕೊಡಲಿಲ್ಲ, ಉತ್ತರವನ್ನು ಕೊಡಲಿಲ್ಲ ಅಂತ ಧೃತರಾಷ್ಟ್ರ ಸಂಜಯನಲ್ಲಿ ಪ್ರಶ್ನೆಗಳನ್ನು ಕೇಳ್ತಾನಂತೆ. ಈಗ ಸಂಜಯ ಒಂದು ಮಾತನ್ನು ಹೇಳು, ಅಪಾರವಾದ ಸೈನ್ಯ 11 ಅಕ್ಷೋಹಿಣಿ, ಇವನ್ ತಲೆಯಲ್ಲಿ ಏನು ಓಡ್ತಾ ಇದೆ ನೋಡಿ, ನನಗೆ ಜಾಸ್ತಿ ಸೈನ್ಯ ಇದೆ ಅನ್ನೋದು ಕೂಡ ಅವನ ತಲೆಯಲ್ಲಿದೆ. ಅವ್ರ ಹತ್ರ 7 ಅಕ್ಷೋಹಿಣಿ ಸೈನ್ಯ, ಇವ್ರ ಹತ್ರ 11 ಅಕ್ಷೋಹಿಣಿ ಸೈನ್ಯ. ಸಂಜಯ ಅಪಾರವಾದ ಸೈನ್ಯ ಹಸ್ತಿನಾಪುರದಲ್ಲಿ ಸಿದ್ಧವಾಗಿದೆ ತಿಳಿದಾಗ ಆ ಯುಧಿಷ್ಠಿರ ಏನನ್ನ ಸಂಧಿಯ ವಿಚಾರವಾಗಿ ಏನನ್ನ ಹೇಳಿದ ಅಂದರೆ ಭಯಪಟ್ಟೇನಾದರೂ ಇಲ್ಲ ಅಂತ ಹೇಳ್ತಾನ ಅಂತ ಹೇಳಿ ಈ ಅಪಾರವಾದಂತಹ ಸೈನ್ಯವನ್ನು ನೋಡಿ ಅವನೇನು ಹೇಳ್ದ? ಒಂದು, ನಮ್ಮ ಜೊತೆ ಯುದ್ಧ ಮಾಡಲು ಅವನು ಯಾವ ಯಾವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾನೆ, ಅವನ ಆಜ್ಞೆಯನ್ನು ಕೇಳತಕ್ಕಂತಹವರು ಯಾರ್ಯಾರು? ಯಾಕೆಂದರೆ ಯಾರತ್ರ ಹಣದ ಬಲ ಇರೋದಿಲ್ವೋ ಅದನ್ನು ಧರ್ಮರಾಜ ಹೇಳ್ಕೊಂಡಿದ್ದಾನೆ, ಹಣಬಲ ಇರುವುದಿಲ್ವೋ ಅವರಿಗೆ ಎಲ್ಲ ಬಲವೂ ಕುಸಿದು ಹೋಗುತ್ತೆ ಅಂತ ಹೇಳಿ. ಈ ಧರ್ಮರಾಜ ಯುಧಿಷ್ಠಿರ ವನವಾಸವನ್ನು ಅನುಭವಿಸಿ ಬಂದಿರತಕ್ಕಂಥವನು ಆಗ ತಾನೇ ವಿರಾಟರಾಯನ ಆಸ್ಥಾನದಲ್ಲಿ ದಾಸರಾಗಿ ಕೆಲಸ ಮಾಡಿದಂತಹವರು. ಇವನು ಕಂಕಭಟ್ಟ ಒಬ್ಬ, ಈ ರೀತಿಯಲ್ಲಿ ಬೃಹನ್ನಳೆ ಒಬ್ಬಳು, ಈ ರೀತಿಯಲ್ಲಿ ಇದ್ದಂತಹವರು. ಇವರಿಗೆ ಅನುಕಂಪವನ್ನು ತೋರಿಸ್ತಕ್ಕಂಥವ್ರು ಅಥವಾ ಇವರ ಜೊತೆಯಲ್ಲಿ ಪ್ರಾಣವನ್ನೇ ಕಳೆದುಕೊಳ್ಳೋದಕ್ಕೆ ಸಿದ್ಧರಾಗಿ ಯಾರ್ಯಾರಿದ್ದಾರೆ ಅಂತ ಹೇಳಿ ಅವನ ಅನುಮಾನಗಳಿರ್ತವೆ. ಅದಕ್ಕೋಸ್ಕರ ಆ ಪ್ರಶ್ನೆ ಕೇಳ್ತಾನೆ. ಯುಧಿಷ್ಠಿರ ಧರ್ಮಜ್ಞ ಮಾತ್ರ ಅಲ್ಲ, ಅವನ ಆಚರಣೆಯಲ್ಲಿ ಕೂಡ ಏನನ್ನ ಮಾತನಾಡ್ತಾನೋ ಅದನ್ನು ಆಚರಣೆ ಮಾಡ್ತಕ್ಕಂತಹವನು. ನನ್ನ ಮಂದ ಬುದ್ಧಿಗಳಾದ ಮಕ್ಕಳು ಇದ್ದಾರಲ್ಲ, ಅವರಿಗೆ ಬಹಳಷ್ಟು ನೋವನ್ನು ಕೊಟ್ಟುಬಿಟ್ಟು, ಅವರಿಗೆ ಕೋಪ ಇದ್ದೇ ಇರುತ್ತೆ, ಆದರೆ ಅವರ ಜೊತೆಯಲ್ಲಿ ಯಾರು ಯಾರು ಯಾವ ಯಾವ ರಾಜರುಗಳು ಸಿದ್ಧರಿದ್ದಾರೆ ಯುದ್ಧವಾಡೋದಕ್ಕೆ, ಪ್ರಾಣವನ್ನು ಕೊಟ್ಟಾದರೂ ಯುಧಿಷ್ಠಿರನಿಗೆ ಸಹಾಯ ಮಾಡಬೇಕು ಅಂತಕ್ಕಂಥವ್ರು ಯಾರ್ಯಾರಿದ್ದಾರೆ ಅಂತ ಹೇಳಿ. ಇದರಲ್ಲಿ ಎರಡು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು. ಒಂದು, ರಾಜ್ಯಸಭೆಯಲ್ಲಿ 11 ಅಕ್ಷೋಹಿಣಿ ಸೈನ್ಯಕ್ಕೆ ಸೇರಿದಂತಹ ರಾಜರುಗಳು, ಇವರು ಕುರುಶ್ರೇಷ್ಠರುಗಳು, ಗುರು ಕೃಪಾ, ದ್ರೋಣರು, ಕೃಪರು, ವಿದುರನು ಎಲ್ಲರೂ ಹೇಳ್ತಾ ಇದ್ರು. ಅದನ್ನು ತಿರಸ್ಕಾರ ಮಾಡತಕ್ಕಂತಹ ದುರ್ಯೋಧನ ಇದ್ದಾನೆ, ಅವನಿಗೆ ಕುಮ್ಮಕ್ಕು ಕೊಡ್ತಕ್ಕಂತಹ ಕರ್ಣ, ಶಕುನಿ, ದುಶ್ಯಾಸನರು ಇರೋದು. ಅವರು ಅಷ್ಟು ಹೇಳಿದರೂ ಧೃತರಾಷ್ಟ್ರ ಯಾವಾಗ ಭೀಷ್ಮ ಹೇಳಿದ ಮಾತಿಗೆ ಮನ್ನಣೆಯನ್ನು ಕೊಡಲಿಲ್ಲ. ಇಲ್ಲಿ ಎಲ್ಲರಿಗೂ ನಾವು ಯುದ್ಧದಲ್ಲಿ ಸಾಯ್ತೀವಿ ಅನ್ನೋ ರೀತಿಯಲ್ಲಿ ಮನಸ್ಸಿನಲ್ಲಿ ಸಂಕಟವಾಗತ್ತಂತೆ. ಅಂದರೆ ಮಾನಸಿಕತೆಯೇ ಇಲ್ಲಿ ಕುಗ್ಗಿದೆ. ಅಲ್ಲಿ ಧರ್ಮರಾಯನ ಪಕ್ಷದಲ್ಲಿ ಅವರಿಗೆ ಅನ್ಯಾಯವಾಗಿದೆ, ಎಲ್ಲ ಸಹಕಾರವನ್ನು ಕೊಟ್ಟು ಅವರಿಗೆ ನ್ಯಾಯವನ್ನು, ರಾಜ್ಯವನ್ನು ಕೊಡಿಸಿಕೊಡಬೇಕು ಅಂತ ಹೇಳಿ ಪ್ರಾಣವನ್ನಾದರೂ ಕೊಟ್ಟರೂ ಸರಿ ಅಂತ ಹೇಳಿ ಯುದ್ಧದ ವಿಚಾರದಲ್ಲಿ ವಿಶೇಷವಾದಂಥ ಆಸಕ್ತಿಯನ್ನು ಹೊಂದಿದ್ದ ನ್ಯಾಯವನ್ನು ಕೊಡಿಸಲೇಬೇಕು ಅಂತ ಹೋರಾಡ್ತಕ್ಕಂಥವ್ರು ಅವರಿದ್ದಾರೆ. ಯಾವಾಗಲೂ ಅಷ್ಟೇ, ಒಂದು ಯುದ್ಧ ಆಗಬೇಕಾದ್ರೆ ಮಾನಸಿಕವಾದಂತಹ ಬಲ ಇದೆಯಲ್ಲ, ಅದು ಬಹಳ ಮುಖ್ಯ. ಅದನ್ನೇ ಈಗ ಧೃತರಾಷ್ಟ್ರ ಪ್ರಶ್ನೆ ಮಾಡ್ತಾ ಇದ್ದಾನೆ. ಅವರ ಮೆಂಟಲ್ ಸ್ಟ್ರೆಂತ್ ಎಷ್ಟಿದೆ, ಮಾನಸಿಕವಾಗಿ ಎಷ್ಟು ಸಿದ್ಧರಿದ್ದಾರೆ, ಯುಧಿಷ್ಠಿರನ ಹಿಂಭಾಗದಲ್ಲಿ ಬರತಕ್ಕಂತಹವರು ಯಾರ್ಯಾರಿದ್ದಾರೆ, ಅವನಿಗೆ ಎಲ್ಲ ರೀತಿಯಲ್ಲಿಯೂ ಪ್ರೋತ್ಸಾಹ. ಅವನು ಕಾಡಿನಲ್ಲಿ ಹೋಗಿ ಇದ್ದು ಬಂದಂಥವನು, ರಾಜ್ಯ ಇಲ್ಲ ಕೋಶ ಇಲ್ಲ, ಅಂತಹವನಿಗೆ ಮನ್ನಣೆ ಕೊಡ್ತಕ್ಕಂತಹವ್ರು ಯಾರ್ಯಾರಿದ್ದಾರೆ ಅಂತ ಹೇಳಿ ಕೇಳ್ತಾನೆ. ಆವಾಗ ಸಂಜೆಯ ಈ ಪ್ರಶ್ನೆಯನ್ನು ಕೇಳುವ ಮೊದಲು ಅವನು ಧೃತರಾಷ್ಟ್ರ ಪ್ರಶ್ನೆ ಕೇಳ್ತಾನಲ್ಲ, ಯುಧಿಷ್ಠಿರ ಯಾರ್ಯಾರನ್ನ ಹಸ್ತಿನಾಪುರದ ಸೈನ್ಯವನ್ನು ನೋಡಿ ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡ್ದ, ಅವನ ಸಿದ್ಧತೆ ಏನಿದೆ ಅಂತ ಹೇಳಕ್ ಮೊದಲು ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾನೆ ಸಂಜಯ. ಆಗ ವಿದುರ ಬಂದು ಹೇಳ್ತಾನೆ, ಧೃತರಾಷ್ಟ್ರ, ಸಂಜೆಯ ಪ್ರಜ್ಞೆಹೀನನಾಗಿದ್ದಾನೆ, ನಿನ್ನ ಪ್ರಶ್ನೆ ಕೇಳಿ ನಿಟ್ಟುಸಿರು ಬಿಟ್ಟು ಅವನು ಕೆಳಗೆ ಬಿದ್ದಿದ್ದಾನೆ, ತಡಿ ಅಂತ ಹೇಳಿ ಅವನಿಗೆ ಶೈತ್ಯೋಪಚಾರವನ್ನು ಮಾಡಿ ಆಮೇಲೆ ಎದ್ದು ಅವನು ಉತ್ತರವನ್ನು ಹೇಳ್ತಾನೆ, ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾನೆ. ಸಂಜಯ ಹೇಳ್ತಾನೆ, ನೀನು ಕೇವಲ ಯುಧಿಷ್ಠಿರನ ಮಕ್ಕಳು ಮಾತ್ರ ಅವನ ಅಣ್ಣ ತಮ್ಮಂದಿರು ಅವನಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ತಿಳ್ಕೊಂಡಿದ್ರೆ ಅದು ಶುದ್ಧ ತಪ್ಪು. ಯುಧಿಷ್ಠಿರನಿಗೆ ತಾನು ತನ್ನ ಮಕ್ಕಳಲ್ಲದೆ ಅವರೆಲ್ಲರಿಗೂ ಪೂಜನೀಯನಾಗೇ ಇದ್ದಾನೆ. ವಿಶೇಷವಾಗಿ ನೀನು ಅರ್ಥ ಮಾಡಿಕೊಳ್ಬೇಕು ಧೃತರಾಷ್ಟ್ರ, ಆ ಉಳಿದ 7 ಅಕ್ಷೋಹಿಣಿ ಸೈನ್ಯಕ್ಕೆ ಸಂಬಂಧಪಟ್ಟ ಎಲ್ಲ ರಾಜರುಗಳು ಇರತಕ್ಕಂತಹ ಯುದ್ಧ ಭೂಮಿಯಲ್ಲಿ ಆ ಸೈನಿಕರ ಮುಂದೆ ಹಾದು ಹೋಗ್ತಾ ಇದ್ರೆ ಯುಧಿಷ್ಠಿರ ಎಲ್ಲರೂ ಕೂಡ ಅಭಿನಂದಿಸ್ತಾರೆ ಅವನಿಗೆ. ಯುದ್ಧದ ಉತ್ಸಾಹದಲ್ಲಿ ಯುಧಿಷ್ಠಿರನಿಗಿಂತ ಹೆಚ್ಚು ಪಟ್ಟು ಉತ್ಸಾಹ ಪಾಂಚಾಲರಿಗೆ. ಪಾಂಚಾಲರಂತೂ ಹಿರಿ ಹಿರಿ ಹಿಗ್ಗುತ್ತಾರೆ ಯುಧಿಷ್ಠಿರನನ್ನು ನೋಡಿ. ಆಕಾಶದಲ್ಲಿ ಸೂರ್ಯ ಹುಟ್ಟಿದಾಗ ಆಕಾಶಕ್ಕೆ ಯಾವ ರೀತಿ ತೇಜಸ್ವಿಯಾದಂಥ ಸೂರ್ಯ ಇದ್ದಾನೋ, ಆ ಯುಧಿಷ್ಠಿರನ ಆ ಗುಂಪಿನಲ್ಲಿ ಯುಧಿಷ್ಠಿರ ಸೂರ್ಯನಂತೆ ತೇಜಸ್ವಿಯಾಗಿದ್ದಾನೆ. ಎಲ್ಲ ಹೆಂಗಸರುಗಳು, ಬ್ರಾಹ್ಮಣ ಸ್ತ್ರೀಯರು, ವೈಶ್ಯ ಸ್ತ್ರೀಯರು, ಕ್ಷತ್ರಿಯ ಸ್ತ್ರೀಯರು ಎಲ್ಲರೂ ಕೂಡ ಯುಧಿಷ್ಠಿರನನ್ನು ರಾಜನೆಂದೇ ಸನ್ಮಾನಿಸ್ತಾರೆ. ಎಲ್ಲರೂ ಯುದ್ಧೋತ್ಸಾಹದಲ್ಲಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ದನ ಕಾಯುವವರು, ಕುರಿ ಕಾಯುವವರು ಕೂಡ ಯುಧಿಷ್ಠಿರನನ್ನು ಸನ್ಮಾನಿಸ್ತಾರೆ. ಅವರೆಲ್ಲರಿಗೂ ಯುದ್ಧವಾಗಬೇಕು, ಯುದ್ಧದಲ್ಲಿ ಯುಧಿಷ್ಠಿರನಿಗೆ ಸೇರಬೇಕಾದಂತಹ ಎಲ್ಲ ರಾಜ್ಯಗಳು ಅವನಿಗೆ ಸಿಕ್ಕಬೇಕು ಅನ್ನುವಂತಹ ಕಾಮನೆಯನ್ನೇ ಹೊಂದಿದ್ದಾರೆ. ಯುದ್ಧ ಸನ್ನದ್ಧರಾದಂತಹ ಪಾಂಡವರು ಯುದ್ಧವಾಡಬೇಕು, ಅವರಿಗೆ ಎಲ್ಲ ರಾಜ್ಯಗಳು ದೊರಕಬೇಕು ಅನ್ನೋದೇ ಪ್ರತಿಯೊಬ್ಬರ ಆಸೆ ಆಗಿರಬೇಕಾದ್ರೆ, ಅಲ್ಲಿ ಸೇರಿರ್ತಕ್ಕಂತಹ ಎಲ್ಲ ರಾಜರ ಆಸೆಯೂ ಅದೇ ಆಗಿರಬೇಕಾದ್ರೆ, ಯುದ್ಧದಿಂದ ಹಿಮ್ಮುಖ ಆಗ್ತಕ್ಕಂತಹವರು ಯಾರಿದ್ದಾರೆ ಅಂತ ನಾನು ಯಾರನ್ನು ಹೇಳಲಿ ಧೃತರಾಷ್ಟ್ರ? ಒಬ್ಬ ನರಪಿಳ್ಳೆಯೂ ಕೂಡ ನಿಮಗೆ ಸಿಗೋದಿಲ್ಲ. ಎಲ್ಲರೂ ಕೂಡ ಯುದ್ಧಕ್ಕೆ ಸಜ್ಜಾಗಿ ಯುಧಿಷ್ಠಿರನಿಗೆ ನ್ಯಾಯವನ್ನು ಒದಗಿಸಿಯೇ ತೀರಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ತಾವು ಸ್ಥಿತರಾಗಿದ್ದಾರೆ ಅಂತ ಹೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.